ಪಾದಗಳಿಗೆ ಬಂದು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ವೇದಿಕೆ ಮೇಲೆ ಹಾಸೀನರಾಗಿರುವ ಶ್ರೀ ವೇಣು ಪಾಟೀಲ್ ಸರ್ ಅವರು ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯಮಾಡಿ ನಮ್ಮ ಆತ್ಮೀಯ ಎಲ್ಲ ತಾಲೂಕು ಅಧ್ಯಕ್ಷರು ಅವರಿವರೆಂದರೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲರಿಗೂ ನಮಸ್ಕರಿಸುತ್ತಾ ಇವತ್ತು ನಾನು ಎಸ್ ವಿ ಎಸ್ ವಿ ಭಾಗಿಯವರ ಒಂದು ದಟ್ಟ ದಟ್ಟಿ ಕಾರ್ಯಕ್ರಮದ ಅಗರವಾಗಿ ವಚನ ಎಂಬುದರಲ್ಲಿ ವೈಜ್ಞಾನಿಕ ಪರಿಕಲ್ಪನೆ ಕುರಿತಾದ ಒಂದು ನಾಲ್ಕು ಚಿಂತನೆಗಳನ್ನು ವಿಚಾರಗಳನ್ನು ನಾನು ಇವತ್ತು ಹೇಳಿ ಇವತ್ತು ನಾವು ವಚನ ಸಂಗೀತವನ್ನು ನಾವು ಬಹಳಷ್ಟು ಆಯಾಮಗಳಿಂದ ಅದರ ಬಗ್ಗೆ ನಾವು ಉಪನ್ಯಾಸವನ್ನು ನೀಡಬಹುದು ಅಭ್ಯಾಸವನ್ನು ನಾವು ಮಾಡಬಹುದು ಆದರೆ ನಾನು ಇವತ್ತು ಈ ವಚನ ಸಾಹಿತ್ಯದಲ್ಲಿ ವೈಜ್ಞಾನಿಕ ಪರಿಕಲ್ಪನೆಯನ್ನ ನಾನು ಯಾಕೆ ತೆಗೆದುಕೊಂಡಿದ್ದೀನಪ್ಪ ಅಂತಂದ್ರೆ ನಾವು ಹತ್ತು ವರ್ಷಗಳ ಹಿಂದೆ ಈಗ ಹೇಗೆ ನಾವು ನಮ್ಮ ಕೈಯಲ್ಲಿರತಕ್ಕಂತಹ ಮೊಬೈಲ್ ಅಪ್ಡೇಟ್ ಮಾಡಿದಾಗ ಹೊಸ ಹೊಸ ಫ್ಯೂಚರ್ಸ್ಗಳನ್ನ ನಾವು ಹೇಗೆ ಕಾಣ್ತೀವಿ ಹಾಗೆ ನಮ್ಮಲ್ಲಿರ್ತಕ್ಕಂತಹ ವಚನ ಸಾಹಿತ್ಯವನ್ನು ಸ್ವಲ್ಪ ಅಪ್ಡೇಟ್ ಮಾಡಿಕೊಂಡು ಅದರಲ್ಲಿರ್ತಕ್ಕಂತಹ ವೈಜ್ಞಾನಿಕ ಪರಿಕಲ್ಪನೆಗಳನ್ನ ನಾವು ತೆಗೆದುಕೊಳಕೆ ಈ ವಿಷಯವನ್ನು ನಾನು ನನ್ನ ಮೆಚ್ಚಿನಿಂದ ಆಯ್ಕೆ ಮಾಡಿದೆ ನಾವು ಹತ್ತು ವರ್ಷಗಳ ಹಿಂದೆ ಕ್ಲೋನಿಂಗ್ ಮತ್ತು ಇಂತಹ ಒಂದು ತಂತ್ರಜ್ಞಾನವನ್ನು ನೋಡಿದಾಗ ನಮಗೆ ಬಹಳ ಒಂದು ಅದ್ಭುತ ತಂತ್ರಜ್ಞಾನ ಅಂತ ಆರಿಸ ಆಮೇಲೆ ಮನೆಯಲ್ಲಿ ಬಂದು ನಮ್ಮ ಕೈಯಲ್ಲಿ ಆಂಡ್ರಾಯ್ಡ್ ಹಾಗೂ ಸ್ಮಾರ್ಟ್ಫೋನ್ ಬಂತು ಇತ್ತೀಚೆಗೆ ಕಳೆದ ವರ್ಷಕ್ಕೆ ಬಂದು ಚಂದ್ರಯಾನ ಉದಾವಣೆ ಬಂತು ಆದರೆ ಇದೆಲ್ಲಕ್ಕಿಂತ ಮೀರಿ ತಂತ್ರಜ್ಞಾನ ಇವತ್ತು ಯಾವ ತಂತ್ರಜ್ಞಾನ ಏನಾಗಿದ್ದೀವಿ ಅಪ್ಪ ಅಂತಂದ್ರೆ

ಅದಕ್ಕೆ ಬಹಳಷ್ಟು ಲಿಂಕ್ಗಳನ್ನ ಅದು ಕೊಡ್ತಾರೆ ಅದನ್ನೆಲ್ಲ ನಾವು ಹುಡುಕಾಡಿ ನಮ್ಗೆ ಬೇಕಾಗಿರ್ತಕ್ಕಂಥ ಉತ್ತರ ಆದ್ರೆ ಎ ಟೆಕ್ನಾಲಜಿ ಅಂತಂದ್ರೆ ಲೈಬ್ರರಿ ಯಂತಾಗಿರ್ತಕ್ಕಂಥ ವಿಷಯವನ್ನ ನೇರವಾಗಿ ಲೈಬ್ರರಿ ನಮ್ಮ ಕೈಯಲ್ಲಿ ಪಟ್ಟಬೇಕು ಅಂತ ಒಂದು ಎ ಟೆಕ್ನಾಲಜಿಯಿಂದ ಇವತ್ತು ನಮ್ಮ ದಂತ ವೈದ್ಯ ಕ್ಷೇತ್ರದಲ್ಲಿ ಎಂತಹ ಒಂದು ಯಂತ್ರ ಬಂದಿದೆ ಅಂತಂದ್ರೆ ಆ ಎಆರ್ ಟೆಕ್ನಾಲಜಿ ಯಂತ್ರದ ಮುಂದೆ ಇವತ್ತು ನಾವು ಒಬ್ಬ ರೋಗಿಯನ್ನ ಕುಣಿಸಿದ್ರೆ ಆ ರೋಗಿ ಯಾವುದೋ ಒಂದು ನ್ಯೂನತೆಯನ್ನು ಒಂದು ನೋವನ್ನು ಹಿಡಿದು ಬಂದ್ರು ಆ ಟೆಕ್ನಾಲಜಿ ಕಂಪ್ಲೀಟ್ ಆಗಿ ಸ್ಕ್ಯಾನ್ ಮಾಡಿ ಅವಳ ಬಾಯಲ್ಲಿ ಗುರುತಿಸಿ ಅದಕ್ಕೆ ಇರ್ತಕ್ಕಂಥ ಎಲ್ಲಾ ಚಿಕಿತ್ಸೆಗಳನ್ನು ನಮಗೆ ಡಿಸ್ಪ್ಲೇ ಮಾಡ್ತದೆ ಅಂತಹ ಟೆಕ್ನಾಲಜಿಂತಹ ನಾವಿವತ್ತು ಇದಕ್ಕೆ ಮೂಲ ಪರಿಕಲ್ಪನೆ ಹಾಗೂ ತಳಹದಿ ಅಡಿಪಾಯ ಯಾವ್ದಪ್ಪ ಅಂತಂದ್ರೆ ಹನ್ನೆರಡು ವೇಷದ ಮಾಡಿರ್ತಕ್ಕಂತಹ ಒಂದು ವಚನ ಸಾಹಿತ್ಯ ಅಂತ ನಾನು ಯಾಕಪ್ಪ ಅಂತಂದ್ರೆ ವಚನ ಸಾಹಿತ್ಯದಲ್ಲಿ ನಾವು ಬಹಳಷ್ಟು ವಚನಗಳಿದೆ ನಾವು ವೈಜ್ಞಾನಿಕ ಪರಿಕಲ್ಪನೆಯ ಮುಖಾಂತರ ನಾವು ಕೆಲವೊಂದಿಷ್ಟು ವಿಚಾರಗಳನ್ನ ನಾವು ತಿಳಿದುಕೊಳ್ಬಹುದು ಅದರಲ್ಲಿ ಕೆಲವೊಂದಿಷ್ಟು ಹೇಳ್ಬೇಕಪ್ಪ ಅಂತಂದ್ರೆ ಒಂದು ವಚನ ನೆರೆ ಕೆನ್ನೆಗೆ ತೆರೆ ಕಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಹಣ್ಣೆರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯನ್ನುರಿ ಕೈಯಲ್ಲಿ ಕೋಲು ಹಿಡಿಯದ ಮುನ್ನ ಮುಬ್ಬಿಂದ ಕೊಳೆಯದ ಮುನ್ನ ಮೃತ್ಯು ಮುಟ್ಟನ ಪೂಜಿಸಲು ನಮ್ಮ ಕೂಡಲ ಸಂಗಮದ ಇರುವ ಅಂತ ಎಷ್ಟೊಂದು ಅದ್ಭುತ ಇದ್ದರು ಅಂದ್ರೆ ನಾವು ಮೋಕ್ಷವನ್ನ ಯಾವಾಗ ಹೇಗೆ ಪಡೆಯಬೇಕೆಂಬುದನ್ನು ವೈಜ್ಞಾನಿಕವಾಗಿ ತಿಳಿಸ್ಕೊಳ್ತಾರೆ ಇವತ್ತು ನಮ್ಮ ವಯಸ್ಸಿನ ಒಂದು ಮೊದಲ ಒಂದು ಸುಳಿ ಗುರು ಯಾವುದಪ್ಪ ಅಂತಂದ್ರೆ ಮುಪ್ಪು ಆ ಮುಪ್ಪಿನ ಬಗ್ಗೆ ಬಹಳಷ್ಟು ಸೊಗಸಾಗಿ ಅವರಿಗೆ ಹೇಳಿದ್ದಾರೆ ನೆರೆಗೆ ಏನೇ ಅಂತಂದ್ರೆ ನೆರೆ ಅಂತಂದ್ರೆ ಬಿಳಿ ಕೂದಲು ನಮ್ಮ ಕೂದಲಿನ ತಲೆಯ ತಲೆ ಇರತಕ್ಕಂತಹ ಬಿಳಿ ಕೂದಲು ನಂತರ ಗಲ್ಲಕ್ಕೆ ಅಂತಂದ್ರೆ ನಮ್ಮ ಗಲ್ಲದಲ್ಲಿರತಕ್ಕಂತಹ ಚರ್ಮದ ಮಡಿಕೆಗಳು ಹಲ್ಲು ಹೋಗಿ ಬೆಡ್ ಬಾಗಿ ನಾವು ಇನ್ನೊಬ್ಬರಿಗೆ ಪರಾವಲಂಬಿ ಅವಲಂಬನೆ ಅವರ ಮುಂದೆ ಆಗುವುದಕ್ಕಿಂತ ಮುಂಚೆ ನಾವು ಯವಳದಲ್ಲಿ ನೆಲವನ್ನೇ ನೋಡದೆ ನಡೆದಿರತಕ್ಕಂತಹ ನಾವು ಕಾಲ ಮೇಲೆ ಕೈಯನ್ನು ಮತ್ತೊಂದು ಕೈಯಲ್ಲಿ ಕೋಲನ್ನು ಹಿಡಿದು ಅಂದ್ರೆ ನಮ್ಗೆ ಮುದುಕತನ ಬರುವುದಕ್ಕಿಂತ ಮುಂಚೆ ನಮ್ಮ ಯೌವನವನ್ನ ನುಂಗುವ ನಮ್ಮ ಆ ವಯಸ್ಸು ನುಂಗುವುದಕ್ಕಿಂತ ಮುಂಚೆ ಆ ಮೃತ್ಯು ನಮ್ಮನ್ನು ತಂಪಾದ ಕಡೆಯಿಂದ ನಮ್ಮನ್ನು ಮುಟ್ಟುವುದಕ್ಕಿಂತ ಮುಂಚೆ ಆ ಭಗವಂತನನ್ನ ಆ ಕೂಡಲ ಸಂಗಮನನ್ನ ಪೂಜಿಸಿ ನೀನು ನಿನ್ನ ಮೋಕ್ಷದ ಹಾದಿಯನ್ನ ಹಿಡಿಯೋದೇ ಬಹಳ ಒಂದು ಅಚ್ಚುಕಟ್ಟಾಗಿ ವೈಜ್ಞಾನಿಕವಾಗಿ ಬಸವಣ್ಣನವರು ತಮ್ಮ ಒಂದು ವಿಚಾರವನ್ನು ಮುಖಾಂತರ ಹೇಳ್ತಾರೆ ಇನ್ನೊಂದು ವಚನದಲ್ಲಿ ಎತ್ತ ನೋಡಿದಾರಂತ ನೀನೇ ದೇವಾ ಸಕಲ ವಿಸ್ತಾರದ ರುಹು ನೀನೇ ದೇವ ವಿಶ್ವದ ಚಕ್ಷು ನೀನೇ ದೇವ ವಿಶ್ವದ ಪಾದ ನೀನೇ ದೇವ ವಿಶ್ವದ ಬಾಹು ನೀನೇ ದೇವ ಕೂಡದ ಸಂಗಮ ದೇವ ಅಂತ ಎಷ್ಟೊಂದು ಸೊಗಸಾಗಿದೆ ಇದೆ ಇವತ್ತು ಆಕಾಶ ಕಾರ್ಯದಲ್ಲಿರ್ತಕ್ಕಂತಹ ಪ್ರತಿಯೊಂದು ನಕ್ಷತ್ರ ಹಾಗೂ ಗುರು ಗ್ರಹಗಳಲ್ಲಿ ಒಂದು ಗುರುತ್ವಾಕರ್ಷಣ ಶಕ್ತಿ ಇನ್ನೊಂದು ಸಕಲ ವಿಸ್ತಾರದ ನೀನೇ ನೀ ಅಂದರೆ ಬ್ರಹ್ಮಾಂಡ ಕಲ್ಪನೆಯ ಕುರಿತು ಹಾಗೂ ವಿಶ್ವದ ಚಕ್ಷು ವಿಶ್ವದ ಬಾಹು ವಿಶ್ವದ ಪಾದ ಎನ್ನುವಲ್ಲಿ ಬ್ರಹ್ಮಾಂಡದ ವಿಸ್ತಾರದ ಕಲ್ಪನೆಯ ಕುರಿತು ಇವರು ತಮ್ಮ ವಚನದ ಮುಖಾಂತರ ಹೇಳ್ತಾರೆ ಇಲ್ಲಿ ಅಂಶ ನಾವು ಗಮನಿಸಬೇಕಾದ ಅಂಶ ಏನಪ್ಪಾ ಅಂತಂದ್ರೆ ಹತ್ತೊಂಬತ್ತು ನಲವತ್ತರಲ್ಲಿ ಅಮೆರಿಕದ ವಿಜ್ಞಾನ ಎಡ್ವಿನ್ ಪೋಹೆಲ್ ಹಬ್ಬಲ್ ಅರು ನಮ್ಮ ಜಗತ್ತು ಯಾವತ್ತು ವಿಸ್ತಾರ ಆಗ್ತಾ ಇರ್ತದೆ ಎನ್ನುವಂತ ಹೇಳಿಕೆಯನ್ನ ಕೊಡುವ ಸಾವಿರಾರು ವರ್ಷಗಳ ಮೊದಲೇ ನಮ್ಮ ಶರಣರು ಜಗದಗಲ ಮುಗಿದಾಗಲ ನಿಮ್ಗಲ ಅಂತ ಹೇಳಿ ಅವರೊಂದು ವ್ಯಾಖ್ಯಾನವನ್ನು ನೋಡಿದ್ರೆ ನಾವು ಅವಾಗಲೇ ಬ್ರಹ್ಮಾಂಡದ ವಿಸ್ತಾರ ಪರಿಕಲ್ಪನೆಯನ್ನು ನಾವು ಕಾಣಬಹುದು ಇನ್ನು ಮುಂದನೆಯದಾಗಿ ಇನ್ನೊಂದು ಶರಣರು ತಮ್ಮ ಆಧ್ಯಾತ್ಮಿಕ ಅನುಭವದ ಮೂಲಕ ಗಣಿತ ಜ್ಞಾನ ಈ ಮುಖಾಂತರ ನಾವು ಶರಣರಲ್ಲಿ ಖಗೋಳ ವಿಜ್ಞಾನವನ್ನು ನಾವು ತೋರಿಸಬಹುದು ಇನ್ನು ತಮ್ಮ ಆಧ್ಯಾತ್ಮಿಕ ಅನುಭವದ ಮೂಲಕ ಗಣಿತ ಜ್ಞಾನವನ್ನು ಹೇಳಿದ್ದಾರೆ ಪಿಂಡವೇ ಆದಿಯಾಗಿ ಜ್ಞಾನವೇ ಶೂನ್ಯವಾಗಿ ಆದಿ ಅಂಕೆಂದು ಮಧ್ಯದಲ್ಲಿ ನೂರೊಂದು ನೂರು ಒಂದರ ಮೇಲೆ ನಿಂದು ಒಂದು ನೂರಾಗಿ ನಿಂತ ಮೇಲೆ ನೂರ ನೂರ ದಿನವಾಗಿ ಕೂಡಲ ಸಂಗಮ ಜೀವನ ಸ್ವಲ್ಪ ಇಲ್ಲ ಅಂತ ಹೇಳ್ತಾರೆ ಅಂದ್ರೆ ಇಲ್ಲಿ ಎಷ್ಟು ಅವರು ತಮ್ಮ ಒಂದು ಆಧ್ಯಾತ್ಮಿಕ ಅನುಭವದಲ್ಲಿ ಹೇಗೆ ಹೇಳ್ತಾರೆ ಅಂತಂದ್ರೆ ಒಂದು ನೂರ ಒಂದು ಸಂಖ್ಯೆಯನ್ನ ತಮ್ಮ ಆಧ್ಯಾತ್ಮಕ ಅನುಭವಕ್ಕೆ ಅವರಿಗೆ ಬಳಸಿಕೊಂಡಿದ್ದಾರೆ ಒಂದು ನೂರ ಒಂದು ಮೊದಲನೇ ನೂರು ಸ್ಥಾನದಲ್ಲಿರುವ ಒಂದನ್ನ ನಮ್ಮ ಜೀವನದ ಆರಂಭ ಅಂತ ಹೇಳಿ ಹಾಗೂ ಕೊನೆಯ ಒಂದು ಸ್ಥಾನದಲ್ಲಿರ್ತಕ್ಕಂತಹ ಒಂದನ್ನ ನಮ್ಮ ಜೀವನದ ಅಂತ್ಯ ಅಂತೇಳಿ ಪರಿಗಣಿಸಿ ಆ ಎರಡರ ಮಧ್ಯೆ ಇರ್ತಕ್ಕಂತಹ ಶೂನ್ಯಕ್ಕೆ ಜ್ಞಾನ ಅಂತೇಳಿ ಅರ್ಥವನ್ನ ಕೊಟ್ಟಿದ್ದಾರೆ ಇಲ್ಲಿ ಎಲ್ಲಾ ಗಣಿತ ಶಾಸ್ತ್ರಜ್ಞರು ಶೂನ್ಯಕ್ಕೆ ಯಾವುದೇ ಒಂದು ಮೌಲ್ಯವನ್ನ ಅರ್ಥವನ್ನ ಕೊಡದೇ ಇದ್ದಾಗ ಶರಣರು ಅದಕ್ಕೆ ಜ್ಞಾನ ಒಂದು ಅರ್ಥವನ್ನ ಕೊಟ್ಟಿದ್ದಾರೆ ಇಲ್ಲಿ ಆ ಶೂನ್ಯ ಇಲ್ಲದೆ ಹೋದ್ರೆ ನಮ್ಮ ಕೇವಲ ಜೀವನದ ಆರಂಭ ಒಂದು ಅಂತ್ಯಗಳು ಅಷ್ಟೇ ಅಂತ ಅದಕ್ಕೆ ಒಂದು ಮೌಲ್ಯ ಬರಬೇಕಾದ್ರೆ ಆ ಶೂನ್ಯಕ್ಕೆ ಜ್ಞಾನ ಎಂಬ ಪರಿಕಲ್ಪನೆಯನ್ನು ಕೊಟ್ಟು ಎಲ್ಲ ಒಂದು ವಿಜ್ಞಾನಿಗಳಿಗೆ ಹಾಗೂ ಗಣಿತ ಲೋಕಕ್ಕೆ ಒಂದು ದಿಗ್ಗಾಂತವನ್ನು ನಮ್ಮ ಶರೀರರು ತಮ್ಮ ವಚನಗಳ ಮುಖಾಂತರ ಮೂಡಿಸಿದ್ದಾರೆ ಅಂತ ಹೇಳಿ ಇನ್ನೊಂದು ವಚನದಲ್ಲಿ ಸ್ಥಾವರ ಕಳಿರುವುದು ಜನ್ಮ ಮಕ್ಕಳಿಗಿಲ್ಲ ಅನ್ನುವಂತಹ ಪ್ರಭೇದ ಚಿಂತನೆ ಬಗ್ಗೆ ಅವರು ಬಹಳ ಸೊಗಸಿ ಉಳ್ಳವರು ಶಿವಾಲಯವು ಮಾಡುವರು ನಾನೇನು ಮಾಡಲಿ ಬಡವಣಿಗೆಯ ಎನ್ನ ಕಾಲೇ ಕಂಬ ದೇಗುಲ ಶಿರವೇ ಕಣ್ಣ ಕಳಸವಯ್ಯ ಕೂಡದ ಸಂಗಮ ದೇವ ಸ್ಥಾವರ ಕಳಿಬಿಟ್ಟು ಜಂಗ ಮಕ್ಕಳಿಲ್ಲ ಅಂತ ಅಂದ್ರೆ ಮನುಷ್ಯ ಮನುಷ್ಯ ನಿರ್ಮಿತ ಆಗಿರ್ತಕ್ಕಂತಹ ಕಲ್ಲು ಕಾರ್ಯಗಳನ್ನ ಬಳಸಿಕೊಂಡು ನಿರ್ಮಿಸತಕ್ಕಂತಹ ದೇವಸ್ಥಾನದಲ್ಲಿ ದೇವತೆಗಳನ್ನ ದೇವರನ್ನ ಸೃಷ್ಟಿಸಿ ಪೂಜೆ ಮಾಡುವುದನ್ನ ನಿರಾಕರಿಸಿ ನಮ್ಮ ದೇಹವನ್ನೇ ದೇವಾಲಯವನ್ನಾಗಿಸಿಕೊಂಡು ನಮ್ಮ ಆತ್ಮವನ್ನೇ ಪರಮಾತ್ಮ ಅಂತ ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ ಅದುವೇ ಜಂಗಮ ಜಂಗಮ ಅಂತಂದ್ರೆ ಒಂದು ಶಿವಶಕ್ತಿಗಳ ಸಮೂಹ ಅಂತ ಇವತ್ತು ಮಾನವ ನಿರ್ಮಿತ ದೇವಾಲಯಗಳು ಕಾಲ ಅವು ಕಾಲವಾಗಬಹುದು ಆದ್ರೆ ಈ ಆತ್ಮ ಅನ್ನೋದ್ರೆಲ್ಲ ಇದು ಅವಿನಾಶ ಇದಕ್ಕೆ ಎಂದು ಕಳಿ ಉಂಟು ಆದರೆ ಜಮ ಜಂಗಮಕ್ಕೆ ಅಳಿವಿಲ್ಲ ಅನ್ನೋದು ಕೂಡ ತಮ್ಮ ವಚನದ ಮುಖಾಂತರ ಬಹಳ ಸೊಗಸಾಗಿ ಅವರು ಹೇಳಿದ್ದಾರೆ ಇನ್ನೊಂದು ಆ ಸಸ್ಯಗಳ ಬೆಳವಣಿಗೆಯ ಕುರಿತು ಕೂಡ ಅವರು ತಮ್ಮ ವಚನದಲ್ಲಿ ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಅಂತಂದ್ರೆ ಭಕ್ತಿ ಎಂಬ ಪ್ರತಿಭೆಯ ಮೇಲೆ ಗುರು ಎಂಬ ಬೀಜವನ್ನು ಕುಡಿಸಿ ಲಿಂಗ ಎಂಬ ಎಲೆಯಾಗಿತ್ತು ಆ ಲಿಂಗ ಒಂಬ ಎಲೆಯ ಮೇಲೆ ಆಚಾರವೆಂಬ ಹೂ ಆಗಿತ್ತು ವಿಚಾರವೆಂಬ ಕಾಯಿಯಾಗಿತ್ತು ನಿಷ್ಪತ್ತಿ ಎಂಬ ಹಣ್ಣಾಗಿ ಅದು ತೊಟ್ಟು ಕಳಿಸಿ ಬೀಳುವಲ್ಲಿ ನನಗೆ ಬೇಕೆಂದು ಎತ್ತಿಕೊಂಡ ನಮ್ಮ ಕೂಡಲ ಸಂಗಮ ದೇವಾಲಯ ಅಂದ್ರೆ ಇಲ್ಲಿ ಧಾರ್ಮಿಕ ಅಂಶಗಳಾಗಿರ್ತಕ್ಕಂತಹ ಭಕ್ತಿ ಲಿಂಗ ಗುರು ಇವುಗಳನ್ನು ನಾವು ಬದಿಗಿಡಿಸಿ ಇಲ್ಲಿ ಬೀಜ ಬೀಜದಿಂದ ಬೀಜಾಕುರ ಅದರಿಂದ ಸಸ್ಯಗಳ ಬೆಳವಣಿಗೆ ಅದರಿಂದ ಎಲೆ ಹೂ ಹಣ್ಣು ಇವೆಲ್ಲವನ್ನು ನಾವು ನೋಡಿದ್ರ ಮೇಲೆ ಅದರ ಅಸಸ್ಯಗಳ ಬೆಳವಣಿಗೆಯ ಮೇಲೆ ಒಂದು ವೈಜ್ಞಾನಿಕ ಛಾಯೆ ಆವರಿಸಿದೆ ಅಂತ ನಾವು ಹೇಳ್ಬೋದು ಇನ್ನು ಮುದ್ದಿನ ರಾಯಿ ತನಗೆ ಮುಡಿದವರಿಗೆ ತಾ ಮುಡಿಯ ನೇಕಯ್ಯ ತನ್ನಗಾದ ಆಗೇನು ಅವರಿಗಾದ ಛೇಗೇನು ತಣ್ಣುವಿನ ಕೋಪ ತನ್ನ ಹಿರಿತನ ಕೇಳಿ ನೋಡಯ್ಯ ಮನದ ಕೋಪ ತನ್ನ ಅರಿವಿನ ಕೇಳಿನೊಡೆಯ ಮನೆಯೊಳಗಿನ ಕಿಚ್ಚು ತನ್ನ ಮನೆಯ ಸುತ್ತಲ್ಲದೆ ನೆರೆಮನೆಯನ್ನ ಸುಡದು ಕೂಡಲ ಸಂಗಮ ದೈವ ಅಂತ ಹೇಳ್ತಾರೆ ಆರೋಗ್ಯದ ಮೇಲೆ ಆರೋಗ್ಯದ ಕುರಿತಾಗಿ ಎಷ್ಟು ಸೊಗಸಾಗಿ ಅವರಿಗೆ ಹೇಳ್ತಾರೆ ಅಂದ್ರೆ ನಾವು ಯಾವತ್ತು ಕೋಪ ಸಿಟ್ಟು ದ್ವೇಷವನ್ನು ನಾವು ಹೊಂದಲೇ ಬಾರ ಯಾರಿಗೆ ಅವರ ಮನಸ್ಸಿನಲ್ಲಿ ಕೋಪ ಸಿಟ್ಟು ಎಲ್ಲದಿರ್ತದೆ ಅಲ್ಲ ತನ್ನ ಮನೆಯೊಳಗೆ ಹೆಚ್ಚಿದ್ದು ತನ್ನನ್ನು ಸುಡುತ್ತದೆ ಅಂದಂಗೆ ಅವರ ದೇಹವನ್ನ ಸುಡುತ್ತದೆ ವಿನಃ ಅದು ಇನ್ನೊಬ್ಬರನ್ನ ಸುಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಒಂದು ವಚನದ ಮುಖಾಂತರ ಅತ್ಯಂತ ಸರಸಿಲ್ಲ ಅಂದ್ರೆ ಇಲ್ಲಿ ಸರ್ವ ರೀತಿಯಲ್ಲೂ ಸರ್ವರಿಗೂ ಸಕ ಸಕಲ ಕಾಲದಲ್ಲೂ ಅನ್ವಯವಾಗುವಂತಹ ಜ್ಞಾನವನ್ನ ನಮ್ಮ ಶರಣರು ಇಲ್ಲಿ ನೀಡಿದ್ದಾರೆ ಇಂತಹ ಒಂದು ವಚನ ಸಾಹಿತ್ಯವನ್ನ ನಮ್ಮ ಆರೋಗ್ಯದ ಮೇಲೆ ಅಂದ್ರೆ ನಾವು ಇವತ್ತು ಬಹಳಷ್ಟು ಭಾಗ್ಯಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀನಿ ಆದ್ರೆ ಎಲ್ಲ ಭಾಗ್ಯಗಳಲ್ಲಿ ಶ್ರೇಷ್ಠವಾದ ಭಾಗ್ಯ ಯಾವ್ದಪ್ಪ ಅಂತಂದ್ರೆ ಆರೋಗ್ಯ ಭಾಗ್ಯ ಹೆಲ್ತ್ ಈಸ್ ಡಸ್ ನಾಟ್ ಕಮ್ ಫಾರ್ ಮೆಡಿಸಿನ್ ಹೆಲ್ತ್ ಆಲ್ವೇಸ್ ಕಮ್ ಆ ಪೀಸ್ ಆಫ್ ಮೈಂಡ್ ಅಂಡ್ ಪೀಸ್ ಇನ್ ದ ಹಾರ್ಟ್ ಪೀಸ್ ಇನ್ ದ ಸೋಲ್ ಅಂತ ಹೇಳ್ತಾರೆ ಅಂದ್ರೆ ನಮ್ಮ ದೇಹದ ಒಂದು ಆರೋಗ್ಯ ಒಳ್ಳೆಯ ಆರೋಗ್ಯ ಇದು ಯಾವತ್ತಿಗೂ ಕೇವಲ ಔಷಧ ಉಪಚಾರಗಳನ್ನೇ ಇದು ಬರೋದಿಲ್ಲ ಅದು ನಮ್ಮ ತಲೆಯಲ್ಲಿ ಯಾವಾಗ ನಮ್ಮಲ್ಲಿ ಶಾಂತಿ ಹಾಗೂ ಮನದಲ್ಲಿ ಒಂದು ನೆಮ್ಮದಿ ಸಮಾಧಾನ ಇರ್ತದೆ ಅವಾಗ ಮಾತ್ರ ನಮಗೆ ಒಳ್ಳೆಯ ಆರೋಗ್ಯವನ್ನು ನಾವು ಹೊಂದಲಿಕ್ಕೆ ಸಾಧ್ಯವಾಗ್ತದೆ ಅಂತೇಳಿ ಶರಣರು ನಾವು ನೋಡಿದ್ರೆ ಅವರೊಂದು ಸಂದೇಶವನ್ನು ನಮ್ಗೆ ಕೊಟ್ಟರು ಕಾಯಕವೇ ಕೈಲಾಸ ಅಂತ ಆ ಕಾಯಕವೇ ಕೈಲಾಸ ಒಂದು ಸಂದೇಶದ ಅರ್ಥವನ್ನ ಇವತ್ತು ನಾವು ಪರಿಪೂರ್ಣವಾಗಿ ಅರ್ಥೈಸಿಕೊಂಡು ನಮ್ಮ ಜೀವನವನ್ನ ನಾವಿವತ್ತು ನಡೆಸಿದ್ದೇ ಆದಲ್ಲಿ ಇವತ್ತು ಜಗತ್ತಿನಲ್ಲಿ ಒಬ್ಬರಿಗೂ ಅನಾರೋಗ್ಯ ಅನ್ನುವಂಥದ್ದು ಕಾಡೋದೇ ಇಲ್ಲ ಅಂತ ನನ್ನ ಸಂದೇಶದ ಮುಖಾಂತರ ಅಂತಂದ್ರೆ ಇಂಗ್ಲಿಷ್ ನಲ್ಲಿ ಸೆಂಟೆನ್ಸ್ ಅಂತ ನೋಡಿದೀವಿ ವರ್ಕ್ ಇಸ್ ವರ್ಷಿಪ್ ಅಂತ ನಾನ್ ಅಂದ್ರೆ ವರ್ಕ್ ಅಂತಂದ್ರೆ ಏನು ನಾವು ಬಟ್ಟೆ ಪಾಡಿಗಾಗಿ ದುಡಿಯುವ ಒಂದು ಕೆಲಸ ಅದು ಸಲ ಏನಾಗಿರ್ತದೆ ಅಂತಂದ್ರೆ ಅದು ಒಂದು ಲಂಚ್ ಲಂಚ್ತನದಿಂದ ಹಾಗೂ ಇನ್ನೂ ಅನಾರೋಗ್ಯಕರವಾದಂತಹ ಒಂದು ಕೆಲಸ ಆಗಿರ್ತದೆ ಹೀಗಾಗಿ ಅದು ನಮ್ಮ ಆರೋಗ್ಯದ ಮೇಲೆ ಹಾಗೂ ಸಮಾಜದ ಅನಾರೋಗ್ಯಕ್ಕೆ ಅದು ಎಡೆ ಮಾಡಿಕೊಡ್ತದೆ ಆದ್ರೆ ಕ್ಷರಣರ ಕಾಯಕ ಏನಪ್ಪ ಅಂತಂದ್ರೆ ಈ ದೈವಿ ಸ್ವರೂಪವಾದ ಸಮಾಜದ ಹಿತಕ್ಕಾಗಿ ನಾವು ದಾಸನಾಗಿ ಮಾಡುವುದೇ ಕಾಯಕ ಅಂತ ಇಲ್ಲಿ ಹೇಳ್ತಾರೆ ಅಂದ್ರೆ ಎಲ್ಲವೂ ದೈವಿ ಸ್ವರೂಪವಾಗಿರೋದ್ರಿಂದ ನಾವು ಇಲ್ಲಿ ಮಾಡುವ ಕಾಯಕ ಯಾವತ್ತಿಗೂ ನಮ್ಮ ಆರೋಗ್ಯದ ಮೇಲಾಗಲಿ ಹಾಗೂ ಸಮಾಜದ ಮೇಲಾಗಲಿ ಆರೋಗ್ಯ ಒಳ್ಳೆಯ ಒಂದು ಪರಿಣಾಮವನ್ನೇ ಉಂಟು ಮಾಡ್ತದೆ ಇನ್ನೊಂದು ವರ್ಷಿಪ್ ಅಂತಂದ್ರೆ ನಾವು ಇಲ್ಲಿ ಒಂದು ಪ್ರತಿಫಲವನ್ನ ಇಟ್ಕೊಂಡು ಪೂಜೆಯನ್ನ ಇಲ್ಲಿ ಸ್ವಾರ್ಥ ಭಾವನೆ ಇರ್ತದೆ ಆದ್ರೆ ಈ ಶರಣರ ಒಂದು ಕಾಯಕ ತತ್ವ ಇದೆ ಅಲ್ಲ ಅದು ದಾಸೋಹದಲ್ಲಿ ಪರಿಪೂರ್ಣತೆಗೊಂಡಾಗ ಏನಾಗ್ತದೆ ನಾವು ಇಡೀ ಧಾರಿಯನ್ನೇ ನಾವು ಕೈಲಾಸವನ್ನಾಗಿಸುವಂತಹ ಒಂದು ಪರಿಕಲ್ಪನೆಯನ್ನ ಅವರು ಇಲ್ಲಿ ಕೊಟ್ಟಿದ್ದಾರೆ ಹಿಂಗಾಗಿ ಈ ಕಾಯಕವೇ ಕೈಲಾಸದ ಪರಿಕಲ್ಪನೆಯೇ ಇವತ್ತು ಕೆಲವೊಂದಷ್ಟು ಅವ್ರಿಗೆ ಹೇಳ್ತಾರೆ ದೇವಲೋಕ ಮರ್ದ ಲೋಕ ಎಂಬುದು ಬೇರೆಲ್ಲ ಕಾಣಿರೋ ಸತ್ಯವ ನುಡಿಯುವುದೇ ದೇವಲೋಕ ನಿತ್ಯವ ನುಡಿಯುವುದೇ ಮರ್ತಲೋಕ ಲೋಕ ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಕೂಡಲ ಸಂಗಮ ದೇವ ನಿಮಗೆ ನೀವೇ ಪ್ರಮಾಣ ಅಂತ ಹೇಳ್ತಾರೆ ಅಂದ್ರೆ ಇವತ್ತು ಎಲ್ಲಾ ಧರ್ಮಗಳು ಹೇಳುವಂತೆ ನಾವಿವತ್ತು ಪಾಪ ಪುಣ್ಯ ಎಂಬ ಪ್ರಜ್ಞೆಗಳಲ್ಲಿ ಪರದಾಡಿ ಪರದಾಡುವುದರ ಬದಲು ಇಂತಹ ಒಂದು ಶರಣ ಸಂಸ್ಕೃತಿಯಲ್ಲಿ ನಾವಿವತ್ತು ಮೀನು ಒಳ್ಳೆಯ ಒಂದು ಆಚಾರ ಸದ್ವಿಚಾರ ಹಾಗೂ ಸತ್ಯ ಶುದ್ಧ ಕಾಯಕವನ್ನ ನಾವು ಅಳವಡಿಸಿಕೊಂಡಿದ್ದೇ ಆದ್ರಲ್ಲಿ ನಾವಿವತ್ತು ಒಳ್ಳೆಯ ಆರೋಗ್ಯವನ್ನ ನಾವಿವತ್ತು ಇಟ್ಕೊಳ್ಬಹುದು ಅಂತ ಹೇಳ್ತಾರೆ ಒಟ್ನಲ್ಲಿ ಶರಣರ ಒಂದು ಕಾಯಕ ತತ್ವ ಸಿದ್ಧಾಂತದಲ್ಲಿ ಅವರು ಎದಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದಾರೆ ನಮ್ಮ ಶರೀರಕ್ಕೆ ಇವತ್ತು ಒಳ್ಳೆಯ ಮಹತ್ವವನ್ನು ಇವತ್ತು ಕೊಟ್ಟಿದ್ದಾರೆ ಅದಕ್ಕೆ ಶರಣರು ಹೇಳ್ತಾರೆ ಸೂರ್ಯನಿಗೆ ಗ್ರಹಣದ ಭಯವಿಲ್ಲವಯ್ಯ ಚಂದ್ರನಿಗೆ ಕತ್ತಲೆಯ ಭಯವಿಲ್ಲವಯ್ಯ ಸಮುದ್ರಕ್ಕೆ ನದಿಯ ಭಯವಿಲ್ಲವಯ್ಯ ಹಾಗೂ ನಿಸರ್ಗಕ್ಕೆ ಹಸುರಿನ ಭಯವಿಲ್ಲವಯ್ಯ ಇಂತಿಪ್ಪ ನೀರ್ಭಯದೇ ಸಾಗುವಾಗ ನಿನಗೆ ನಿನ್ನ ಜೀವದ ಭಯವೇ ಎಲ್ಲ ಮನುಷ್ಯನೇ ನಿತ್ಯ ನಿಷ್ಠೆಯಲ್ಲಿ ನೀನು ಕಾಯಕ ಮಾಡಿದರೆ ನಿನ್ನ ಬದುಕು ಹಸನಾದೀತು ಅಂತ ಎಷ್ಟೊಂದು ಅವರು ಶರೀರಕ್ಕೆ ಮಹತ್ವವನ್ನು ಕೊಟ್ಟು ಒಳ್ಳೆಯ ಸಂದೇಶ ನಾನು ಅವರು ನೀಡಿದಾಗ ಇನ್ನೊಂದು ಇದೇ ಹೇಳಿದ್ದಲ್ಲ ಉಳ್ಳವರ ಶಿವಾಲಯ ಮಾಡಿದರು ಇಲ್ಲಿ ನಮ್ಮ ಗಟ್ಟಿಯಾಗಿರ್ತಕ್ಕಂತಹ ಕಾಲುಗಳನ್ನ ನಾವು ಕಂಬವನ್ನಾಗಿಸಿಕೊಂಡು ನಮ್ಮ ದೇಹವನ್ನ ದೇವಾಲಯವನ್ನಾಗಿ ಮಾಡಿಕೊಂಡು ಶಿರ ಅಂತಂದ್ರೆ ನಮ್ಮ ತಲೆ ಯಾವತ್ತು ಮಣ್ಣ ಕಳಸದಂತೆ ಅದು ಪ್ರಾಚೋಲ್ಯಮಾನವಾಗಿ ಬೆಳಗಬೇಕಾದ್ರೆ ನಾವು ಉನ್ನತವಾದ ಹಾಗೂ ಉದಾತ್ತ ವಿಚಾರಗಳನ್ನ ಇಟ್ಟುಕೊಂಡಾಗ ಮಾತ್ರ ನಾವತ್ತು ಮೇರು ವ್ಯಕ್ತಿತ್ವವನ್ನು ನಾವಿತ್ತು ರಚಿಸಿಕೊಳ್ಳಬಹುದು ಹೇಳಿ ನಮ್ಮ ವಚನದ ಮುಖಾಂತರ ಬಹಳ ಸೊಗಸಾಗಿ ಅವರು ಹೇಳಿದ್ದಾರೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಚನ್ನ ಮಲ್ಲಿಕಾರ್ಜುನ ಆರೋಗ್ಯದ ಕುರಿತಾದ ಒಂದು ವಚನದಲ್ಲಿ ಬಹಳ ಸೊಗಸಾಗಿ ಸಾಯಕ ಇವತ್ತು ನಮ್ಮ ಮನುಷ್ಯನ ಸಹಜ ಪ್ರಕ್ರಿಯೆಗಳು ಯಾವಪ್ಪ ಅಂತಂದ್ರೆ ನಾವು ಉಸಿರಾಡೋದು ಆಕಳಿಸೋದು ನಮ್ಮಲ್ಲಿರತಕ್ಕಂತಹ ವಚನ ಕ್ರಿಯೆ ರಕ್ತ ಸಂಚಲನ ಇವೆಲ್ಲವಕ್ಕೂ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಜೀವವಾಯು ಆ ಜೀವ ವಾಯುವನ್ನ ನಾವು ಶಿವಯೋಗದ ಮೂಲಕ ಪರಿವರ್ತಿಸಿಕೊಂಡಿದ್ದೆ ಅದರಲ್ಲಿ ನಾವು ನಮ್ಮ ಆರೋಗ್ಯವನ್ನ ಒಳ್ಳೆಯ ಸಮತೋಲನದಿಂದ ನಾವು ಕಾಯ್ದುಕೊಳ್ಳಬಹುದು ಅಂತೇಳಿ ತಮ್ಮ ವಚನದ ಮುಖಾಂತರ ಹೇಳ್ತಾರೆ ಒಂದನೇ ಬಾಗಿಲಲ್ಲಿ ನೇಹವಿಪ್ಪದು ಎರಡನೇ ಬಾಗಿಲಲ್ಲಿ ಧ್ಯಾನ ವಿಪುದು ಮೂರನೇ ಬಾಗಿಲಲ್ಲಿ ಗುಣವಿಪ್ಪುದು ನಾಲ್ಕನೆಯ ಬಾಗಿಲಲ್ಲಿ ಯೋಗ ಐದನೆಯ ಬಾಗಿಲಲ್ಲಿ ಪಂಚೇಂದ್ರಿಯುದು ಆರನೆಯ ಬಾಗಿಲಲ್ಲಿ ಷ್ ಸ್ಥಲಂ ಕಳೆದಿರ್ತವೆ ಏಳನೆಯ ಬಾಗಿಲಲ್ಲಿ ಸಪ್ತ ವ್ಯಸನಗಳಿರ್ತವೆ ಎಂಟನೆಯ ಬಾಗಿಲಲ್ಲಿ ಅಷ್ಟ ಗಳಿದ್ದವು ದಶ ಹತ್ತನೆಯ ಬಾಗಿಲಲ್ಲಿ ಸುಜ್ಞಾನವಿರುವುದು ಇಂತಿ ಒಂಬತ್ತು ಬಾಗಿಲು ಕಳೆದು ದಶಮ ಬಾಗಿಲು ತೆಗೆದು ಹಕ್ಕಗಳಿ ಮಹಾ ಆಗಿದ್ದ ನಮ್ಮ ಚನ್ನ ಮಲ್ಲಿಕಾರ್ಜುನ ಅಂತ ಎಷ್ಟೊಂದು ಸಗತಾಗಿದೆ ನೋಡಿ ಒಂದರಿಂದ ಹತ್ತು ಹೇಳಿದರು ಆದರೆ ಒಂಬತ್ತನೆಯ ಬಾಗಿಲಲ್ಲಿ ನಮ್ಮ ಶಿವ ಪರಶಿವ ಅಲ್ಲಿ ಧ್ಯಾನಸ್ಥ ಅವನ ಒಂದು ಶಕ್ತಿಯ ಮೂಲಕ ನಮ್ಮಲ್ಲಿ ಸಹಜ ಪ್ರಕ್ರಿಯೆಗಳು ಎಲ್ಲ ನಡೀತಾ ಇರ್ತವೆ ಹಾಗೆಲ್ಲ ಒಂಬತ್ತು ಬಾಗಿಲುಗಳನ್ನ ನಾವು ಶಿವ ಮೂಲಕ ನಿಯಂತ್ರಿಸಿದ್ದಲ್ಲೇ ಆದರೆ ನಾವು ಹತ್ತನೆಯ ಬಾಗಿಲ ತೆಗೆದು ನಮ್ಮ ಜೀವನದ ಒಂದು ದಿವ್ಯತೆಯ ಹಾಗೂ ಖಂಡತೆಯ ಅನುಭವ ನಮಗೆ ಉಂಟಾಗಿ ನಾವು ಪರಮ ಮೋಕ್ಷವನ್ನು ಪಡೆಯಬಹುದು ಅಂತ ಯೋಚನ ಮುಖ್ತವೆ ಇಲ್ಲಿ ಶಿವಯೋಗ ಅಂತಂದ್ರೆ ಏನು ಶಿವ ಅಂತಂದ್ರೆ ಮಂಗಳಕರವಾದದ್ದು ಅದು ಯಾವತ್ತು ಸತ್ಯವು ಹಾಗೂ ಸುಂದರವಾಗಿ ಹೇಳ್ತದೆ ಯೋಗ ಅಂತಂದ್ರೆ ನಮ್ಮ ಜೀವಾತ್ಮ ಹಾಗೂ ಪರಮಾತ್ಮಗಳು ಎರಡು ಕೂಡುವಿಕೆಗೆ ನಾವು ಯೋಗ ಅಂತ ಹೇಳ್ತೀವಿ ಒಟ್ಟಿನಲ್ಲಿ ಶಿವ ಯೋಗ ಅಂತಂದ್ರೆ ನಾವು ಸತ್ಯವಾದ ಲೋಕಾತ್ಮದೊಂದಿಗೆ ನಮ್ಮ ಜೀವಾತ್ಮ ಹಾಗೂ ಪರಮಾತ್ಮಗಳು ಕೂಡುವಿಕೆ ನಾವು ಶಿವಯೋಗ ಅಂತ ಹೇಳ್ತೇವೆ ಅಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ದೇವರ ಜೊತೆಗೆ ನಾವು ಅರಿಯುವಿಕೆ ಶಿವ ಯೋಗ ಆ ಶಿವ ಯೋಗವನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವು ಒಳ್ಳೆಯ ಆರೋಗ್ಯವನ್ನು ನಾವು ಯಾವತ್ತಿಗೂ ಕಾಪಾಡಿಕೊಳ್ಳಬಹುದು ಅಂತೇಳಿ ಶರಣರು ತಮ್ಮ ವಚನದ ಮುಖಾಂತರವಾಗಿ ಅವರು ಹೇಳಿದ್ದಾರೆ ಇನ್ನೊಂದು ವಚನವನ್ನು ನಾವು ಗಮನಿಸಬಹುದು ಗುರು ಮುಟ್ಟಿ ಬಂದ ಶುದ್ಧ ಪ್ರಸಾದಿ ಆದರೆ ವಾತ ಪಿತ್ತ ಶ್ಲೇಷ್ ಭಾವಗಳಿಲ್ಲದಿರಬೇಕು ಲಿಂಗ ಮುಟ್ಟಿ ಬಂದ ಸಿದ್ಧ ಪ್ರಸಾದಿ ಆದರೆ ಆದಿ ವ್ಯಾಧಿಗಳಿಲ್ಲದಿರಬಹುದು ಜಂಗಮ ಮುಟ್ಟಿ ಬಂದ ಪ್ರಸಾದ ಪ್ರಸಿದ್ಧ ಪ್ರಸಾದಿಯಾದರೆ ಅಜ್ಞಾನ ರೋಗವಿಲ್ಲದಿರಬಹುದು ಮೂರರ ಅರುವು ಕಟ್ಟಿಕೊಳ್ಳುವ ಮಹಾಪ್ರಸಾದಿಯಾದರೆ ಮರಣವಿಲ್ಲದಿರಬೇಕು ಪ್ರಸಾದ ಪ್ರಸಾದ ಪ್ರಸಾದವೆಂದು ತ್ರಿವಿಧ ಪ್ರಸಾದವ ಸೇವಿಸಿದವ ನಿಜವಾದ ಪ್ರಸಾದಿ ಎಂದು ನಂಬಲಿರುವ ಕಪಿಲ ಮಲ್ಲಿಕಾರ್ಜುನ ಅಂತ ಹೇಳಿ ಸಿದ್ದರಾಮವರು ಇಲ್ಲಿ ಈ ವಚನದ ತಾತ್ಪರ್ಯ ಏನಪ್ಪಾ ಅಂತಂದ್ರೆ ಇವತ್ತು ನಾವು ಈ ಒಂದು ಆಯುರ್ವೇದದಲ್ಲಿ ವಾತ ಪಿತ್ತ ವಾರ್ತಾ ಶ್ಲೇಷ್ಮಿಳಿದ್ವಿ ಆದ್ರೆ ನಿಜವಾದ ಪ್ರಸಾದದ ಮಹತ್ವ ಗೊತ್ತಪ್ಪ ಅಂತಂದ್ರೆ ನಿಜವಾದ ಶರಣ ಹಂಚಿಕೊಂಡ ಹೀಗಾಗಿ ಇವತ್ತು ನೋಡಿ ನಿಜವಾದ ಶರಣ ಹಂಚಿಕೊಂಡವನಿಗೆ ಇವತ್ತು ಯಾವತ್ತಿಗೂ ಅವನಿಗೆ ದೇಹದ ಬಾಧೆ ಅನ್ನೋದು ಇವತ್ತು ಕಾಡೋದೇ ಇಲ್ಲ ಯಾರು ಈ ಮೂರರ ಅರಿವು ಕಟ್ಟಿಕೊಳ್ಳುವ ಅಂದ್ರೆ ಪ್ರಸಾದಿ ಮಹಾಪ್ರಸಾದಿ ಹಂಚಿಕೊಂಡವನಿಗೆ ಅವನಿಗೆ ಮರಣ ಕೂಡ ಬರಲಿಕ್ಕೆ ಅವನಿಗೆ ಹಿತರ್ತದೆ ಆದರೆ ಪ್ರಸಾದ ಪ್ರಸಾದ ಅಂದ್ರೆ ಸಾರ್ವಜನಿಕ ಪ್ರಸಾದಿ ಮಲತ್ರಯಕ್ಕೊಳಗಾಗುವನು ಅಂದ್ರೆ ನಾವು ಇವತ್ತು ಭಾರತೀಯ ಆಹಾರವನ್ನು ಬಿಟ್ಟು ಆಧುನಿಕ ಶೈಲಿಯ ಆಹಾರ ಪದ್ಧತಿ ಹಾಗೂ ಪಾಶ್ಚಿಮಾತ್ಯ ಶೈಲಿಯ ಆಹಾರ ಪದ್ಧತಿಯನ್ನು ನಾವು ಸೇವಿಸಿ ಇವತ್ತು ನಮ್ಮ ದೇಹವನ್ನ ಭಾರತದ ರೋಗಕ್ಕೆ ಅಷ್ಟೇ ಅಲ್ಲ ಇವತ್ತು ಪಾಶ್ಚಿಮಾತ್ಯ ದೇಶದ ರೋಗಕ್ಕೂ ಕೂಡ ಇವತ್ತು ನಾವು ನಮ್ಮ ಇವತ್ತು ಬಲಿ ಪಡ್ತಾ ಇದ್ದೇವೆ ಅದಕ್ಕೆ ಸರ್ವಜ್ಞನವರು ಹೇಳ್ತಾರೆ ಜೋಳವನ್ನು ತಿಂದವನು ಬೇಣೆಗಾರನ ತಿಂದವನು ಬಹುಕಾಲ ಬಾಳೆಯಾನು ಅಂತ ಹೇಳ್ತಾರೆ ಅಂದ್ರೆ ಯಾರು ಒಳ್ಳೆಯ ಪೌಷ್ಟಿಕ ಆಹಾರಗಳನ್ನ ಮಾತ್ರ ಇವತ್ತು ತಿಂತಾರೋ ಅವರು ಮಾತ್ರ ಇವತ್ತು ಬಹುಕಾಲ ಬಾಳ್ತಾರೆ ಏನಪ್ಪಾ ಅಂತಂದ್ರೆ ಒಂದು ಸಲ ತಿಂದವನು ರೋಗಿ ಎರಡು ಸಲ ತಿಂದವನು ಭೋಗಿ ಮೂರು ಸಲ ತಿಂದವನು ರೋಗಿ ನಾಲ್ಕನೇ ಸಲ ತಿಂದವನ್ನ ಹೊತ್ತು ಹೋಗಿ ಅಥವಾ ತನಕ ಆಗ್ತದೆ ಅನ್ನೋದು ಶರಣರು ತಮ್ಮ ವಚನದ ಮುಖಾಂತರ ಬಹಳ ಸೊಗಸಾಗಿರೋದು ಎಂದು ಹೇಳ್ತಾರೆ ಒಟ್ಟಿನಲ್ಲಿ ನಮ್ಮ ಹಡ ಹನ್ನೆರಡನೇ ಶತಮಾನದ ಶರಣರ ವಚನ ಸಾಹಿತ್ಯಕ್ಕೂ ಹಾಗೂ ಇವತ್ತಿನ ಇಪ್ಪತ್ತೊಂದನೇ ಶತಮಾನದ ವೈಜ್ಞಾನಿಕ ಯುಗಕ್ಕೂ ಬಹಳ ಒಂದು ತಾಳ್ಮೆಗಳಿದೆ ಇದರಲ್ಲಿ ಹನ್ನೆರಡನೇ ಶತಮಾನದ ಶರಣರ ಸಾಹಿತ್ಯ ಒಂದು ಹೆಜ್ಜೆ ಮುಂದೆ ಇದೆ ಅಂತ ನಾವು ಹೇಳ್ಬೋದು ಯಾಕಪ್ಪ ಅಂದ್ರೆ ವೈದ್ಯ ಸಂಗಣ್ಣ ಅನ್ನೋದು ಅವರನ್ನು ಮಾತನ್ನ ಹೇಳ್ತಾರೆ ಇವತ್ತು ಕೇವಲ ದೇಹಕ್ಕೆ ಮಾತ್ರ ಮದ್ದು ಕೊಡುವುದು ವೈದ್ಯನಲ್ಲ ಅನುಭಾವಿಗಳಾದ ಅವರ ಮನಸ್ಸಿಗೂ ನಿಜವಾದ ಚಿಕಿತ್ಸೆಯನ್ನ ಮದ್ದನ್ನ ಕೊಡೋನು ನಿಜವಾದ ವೈದ್ಯ ಅಂತ ಯಾಕಪ್ಪ ಯಾಕಂದ್ರೆ ಇವತ್ತು ನಮ್ಮ ಮಾನಸಿಕ ಕಾಯಿಲೆಗಳಿಂದ ಬಹಳಷ್ಟು ಇವತ್ತು ನಾವು ದೈಹಿಕ ರೋಗಗಳನ್ನ ಹತ್ತೀವಿ ಹೀಗಾಗಿ ನಾವು ಕೇವಲ ಇವತ್ತು ದೇಹದ ಬಹಿರಂಗ ಚಿಕಿತ್ಸೆಯನ್ನ ಕೊಟ್ಟರೆ ಮಾತ್ರ ಸಾಲದು ಇವತ್ತು ನಾವು ಅಂತರಂಗದ ಚಿಕಿತ್ಸೆಯನ್ನು ಕೊಟ್ಟಾಗ ಮಾತ್ರ ಇವತ್ತು ಮನುಷ್ಯ ಒಳ್ಳೆಯ ಜೀವನವನ್ನ ನಡೆಸಬಹುದು ಅಂತ ಹೇಳುತ್ತಾ ಇವತ್ತು ನಾವು ಜಗತ್ತಿನ ನಮ್ಮ ಭಾರತವನ್ನು ಹಿಡ್ಕೊಂಡು ಎಲ್ಲ ರಾಷ್ಟ್ರಗಳು ಬಹಳಷ್ಟು ಒಂದು ಜ್ಯೋತಿಷಿಗಳನ್ನ ಹಾಗೂ ಬಹಳಷ್ಟು ಈಗ ಬಾಬಾಗಳು ಬಂದಿದ್ದಾರೆ ಅವುಗಳೆಲ್ಲ ನಂಬಿ ಇವತ್ತು ನಮ್ಮ ಜೀವನದಲ್ಲಿ ಇವತ್ತು ನಾವು ನೆಮ್ಮದಿಯನ್ನ ಕಳೆದುಕೊಳ್ತಾ ಇದ್ದೀವಿ ಇದಕ್ಕಿಂತಲೂ ನಮ್ಮ ಶರಣರ ಒಂದು ತಾತ್ವಿಕ ಚಿಂತನೆಗಳನ್ನ ಹಾಗೂ ನಿಲುವುಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಅದರಲ್ಲಿ ನಾವು ಒಂದು ಒಳ್ಳೆಯ ಜೀವನ ಇವತ್ತು ನಡೆಸಿಕೊಳ್ಬಹುದು ಯಾಕಪ್ಪ ಅಂತಂದ್ರೆ ನಾವು ಶರಣರು ಕೇವಲ ಆಧ್ಯಾತ್ಮಿಕವಾಗಿರಲಿಲ್ಲ ಅವರು ವೈಜ್ಞಾನಿಕ ಪ್ರಜ್ಞೆಯವರಾಗಿದ್ದರು ಕೊನೆಗೆ ಒಂದು ವಚನವನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ ಜೇಡರ ಒಂದು ವಚನ ಕಡೆಗೀಲಿ ಬಂಡಿ ಹೊಡೆಗೆಡೆಯದೇ ಮಾಡುವುದೇ ಕಡೆಗಿಳಿದು ಬಂಡಿಗೆ ಆಧಾರ ಈ ಕಡು ಕಡುಗರ್ಪವೇದ ಒಡಗಂಬ ಬಂಡಿಗೆ ಬೃಡ ಭಕ್ತರ ನುಡಿ ಗಡನವೇ ಕಡೆಗೀರೋ ಕಾಣ ರಾಮನಾಥ ಅಂತ ಅಂದ್ರೆ ಇವತ್ತು ಒಂದು ಎತ್ತಿನ ಬಂಡಿ ಹೋಗ್ಬೇಕಾದ್ರೆ ಅದಕ್ಕೆ ಚಕ್ರವನ್ನ ಸೇರಿಸಿದಾಗ ಮಾತ್ರ ಅದು ಹೋಗ್ತಾರೆ ಹೀಗಾಗಿ ಆ ಎತ್ತಿನ ಬಂಡಿ ಹಾಗೂ ಚಕ್ರವನ್ನ ಸೇರಿಸೋದು ಯಾವ್ದಪ್ಪ ಅಂತಂದ್ರೆ ಇವತ್ತು ಕಡೆಗೀಲು ಹಾಗೆ ಇವತ್ತು ನಮ್ಮ ಜೀವನದ ಹಾಗೂ ಬದುಕಿನ ಬಂಡಿಯು ಕೂಡ ಒಳ್ಳೆಯ ರೀತಿಯಾಗಿ ಇವತ್ತು ನಡೀಬೇಕಾದ್ರೆ ಶರಣರ ಮಾತುಗಳು ಅವರ ಸಂದೇಶಗಳು ಅವರ ಒಂದು ಚಿಂತನೆಗಳು ನಮ್ಮ ಜೊತೆ ಇದ್ದಾಗ ಮಾತ್ರ ಅವುಗಳೇ ನಮ್ಮ ಕಡೆಗಿಲು ಶರಣರ ಸಾಹಿತ್ಯಗಳನ್ನ ನಮ್ಮ ಕಡೆಗಿಲಾಗಿ ಅಳವಡಿಸಿಕೊಂಡಿದ್ದೆ ಅದರಲ್ಲಿ ನಾವು ಒಂದು ಒಳ್ಳೆಯ ಬದುಕನ್ನ ರೂಪಿಸಿಕೊಳ್ಳಬಹುದು ಅಂತ ಹೇಳುತ್ತಾ ಇವತ್ತು ತಮ್ಮೆಲ್ಲರ ಜೊತೆಗೆ ನಾನು ಇದೇ ಹೇಳಿ ಒಬ್ಬ ಸಾಹಿತ್ಯ ಅಲ್ಲ ಆದಷ್ಟು ಪ್ರಯತ್ನವನ್ನು ಮಾಡಿದ್ದ ಒಂದಷ್ಟು ಚಿಂತನೆಗಳನ್ನ ನಾವು ಹಂಚಿಕೊಟ್ಟಿದ್ದೇನೆ ಅದಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟದಾಗಿ ಚರಋಣಿಯಾಗಿದ್ದೇನೆ ಎಂದು ಹೇಳುತ್ತಾ ನನ್ನೆರಡು ರೂಪದ ಪುಷ್ಪಗಳನ್ನ ತಮ್ಮೆಲ್ಲರ ಚರಣೆಗಳಿಗೆ ಸಮರ್ಪಿಸುತ್ತಾ ನನ್ನೆರಡು ಮಾತುಗಳನ್ನು ಮುಚ್ಚುತ್ತೇನೆ